ನಮಸ್ಕಾರ, ನಾನು ಲತಾ ಜಯರಾಮ್ ಸ್ವಾದ ಸರೋವರದಿಂದ. ವೀಕ್ಷಕರೇ, ಇವತ್ತು ನಾನು ಬಹಳ ಆರೋಗ್ಯಕರವಾದ ಪ್ರೋಟೀನ್ ಭರಿತ ಅಥವಾ ಪ್ರೋಟೀನ್ ತುಂಬಿರುವಂಥ ಒಂದು ಉಸ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಎರಡು ಖಾದ್ಯಗಳು ಉಪಯೋಗಿಸಿದ್ದೀನಿ. ಒಂದು ಕಡಲೆಕಾಯಿ ಬೀಜ, ಇನ್ನೊಂದು ಹೆಸರು ಕಾಳು. ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಹಳ ಸುಲಭವಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸೊ ನಾ ಮಾಡೋ ವಿಧಾನ ಪ್ರತಿಯೊಂದು ಸ್ಟೆಪ್ಪು ನಿಧಾನವಾಗಿ ನೋಡ್ಕೊಳ್ಳಿ, ಮನೇಲಿ ನೀವು ಮಾಡ್ಬೋದು. ಮತ್ತು ನಮ್ಮ ಚಾನೆಲ್ ಸ್ವಾದ ಸರೋವರನ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವಾಗ ಪ್ರೋಟೀನ್ ಯುಕ್ತ ಅಥವಾ ಪ್ರೋಟೀನ್ ಭರಿತ ಉಸ್ಲಿ ಮಾಡೋದು ನೋಡೋಣವಾ, ಬನ್ನಿ. ಪ್ರೋಟೀನ್ ಭರಿತ ಆರೋಗ್ಯಕರವಾದ ಉಸ್ಲಿ ಮಾಡೋಕ್ಕೆ ನಾನು 1 ಕಪ್ಪಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಈ ಕಡಲೆಕಾಯಿ ಬೀಜನ 1-2 ಗಂಟೆ ಕಾಲ ನೀರಲ್ಲಿ ನೆನೆಸಿಟ್ಟಿದ್ದೆ. ನೆನೆಸಿಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ತೊಳ್ಕೊಂಡು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದೇ ಅಳತೆಯಷ್ಟು ಹೆಸರು ಕಾಳು. ಈ ಹೆಸರು ಕಾಳು ತೊಳ್ಕೊಂಡು ಇದನ್ನು ನಿನ್ನೆ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಅಟ್ಲೀಸ್ಟ್ ಒಂದು 6 to 7 hours ನೆನಿಬೇಕು, ನೆನೆಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಎರಡನ್ನು ಬೇರೆ ಬೇರೆ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಫಸ್ಟು ಹೆಸರು ಕಾಳು ಈ ಪಾತ್ರೆಗೆ ಹಾಕೋತೀನಿ. ಈ ಹೆಸರು ಕಾಳಿಗೆ ಮೊದಲೇ ಅದು ನೀರಲ್ಲಿ ನೆಂದಿರೋದ್ರಿಂದ ಮೆತ್ತಗಾಗಿದೆ, ಆದರೂ ಕುಕ್ಕರಲ್ಲಿ ಇಟ್ಟು ಬೇಯಿಸಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಜಸ್ಟ್ ಅದು ಬೇಯಬೇಕಾದ್ರೆ ಅದ್ರ ಒಳಗೆ ಉಪ್ಪು ಹಿಡ್ಕೊಳ್ಳಿ ಅಂತ ಒಂದು ಚಿಟಿಕೆ ಉಪ್ಪು ಹಾಕೋಣ. ಅದೇ ರೀತಿ ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜನೂ ಈ ಒಂದು ಬಟ್ಲು ನೆಂದಿರೋ ಕಡಲೆಕಾಯಿ, 2 ಗಂಟೆ ಕಾಲ ನೆಂದಿರೋ ಕಡಲೆಕಾಯಿ ಅದನ್ನು ಹಾಕ್ಕೊಂಡು ಅದಕ್ಕೂ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಒಂದು 2 ವಿಸಿಲ್ ಬರುವಷ್ಟು ಕೂಗಿಸ್ಕೊಳ್ಳೋಣ. ಈಗ ಕುಕ್ಕರಲ್ಲಿ ನೀರು ಇಟ್ಟಿದ್ದೀನಿ, ಸ್ವಲ್ಪ ನೀರು ಕೆಳಗಡೆ ಕಡಲೆಕಾಯಿ ಇಟ್ಕೊಂಡು ಅದೇ ರೀತಿ ಹೆಸರುಕಾಳು ಇಟ್ಟು ಮುಚ್ಚಿಟ್ಟು 2 ವಿಸಿಲ್ ಬರುವಷ್ಟು ಕೂಗ್ಸೋಣ. ಕುಕ್ಕರ್ ಕೂಗಿದೆ, ಹೆಸರುಕಾಳು ಮತ್ತು ಕಡಲೆಕಾಯಿ ಎರಡೂ ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆಲ್ಲ ಒಗ್ಗರಣೆ ಹಾಕಬೇಕು. ಬಾಣಲೆಯಲ್ಲಿ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಬಂದಿದೆ. ಇವಾಗ ಇದಕ್ಕೆ 1 ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಚುಟ್ಕೊಟ್ಟಿದ ಮೇಲೆ 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆ, 2 ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿದ್ದೀನಿ ನಾನು. 2 ಎಸಳು ಕರಿಬೇವು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಅರ್ಧ ಟೀ ಸ್ಪೂನಷ್ಟು ಇಂಗಿನ ಪುಡಿ. ಇವಾಗ ಹೆಸರು ಕಾಳು ಹಾಕೊಳ್ಳೋಣ. ಮೊದಲು ಕಡಲೆಕಾಯಿ ಬೀಜ ಸ್ವಲ್ಪ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಆವಾಗ ಬೇಯಿಸೋವಾಗ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ವಿ, ಇವಾಗ ಮತ್ತೆ ಇನ್ನು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಮುಚ್ಚಿಟ್ಬಿಡೋಣ. ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳೋಣ ಇವಾಗ. ಅದ್ರ ಜೊತೆಗೆ ಒಂದು ಹೋಳು ಫ್ರೆಶ್ ತೆಂಗಿನ ತುರಿ ತೊಗೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡಿಬಿಡೋಣ. ಕಡೆದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಡೋಣ. ವೀಕ್ಷಕರೇ, ಉಸುಳಿ ಪೂರ್ತಿ ಕಂಪ್ಲೀಟ್ ಆಗ್ತಾ ಬಂದಿದೆ. ಭಾಳಷ್ಟು ದಿನ ಉಸುಳಿ ಮಾಡಿರ್ತೀರಾ, ಇಲ್ಲ ಬರೀ ಕಡಲೆಕಾಯಿ ಉಸುಳಿ ಮಾಡಿರ್ತೀರಾ, ಇಲ್ಲ ಬರೀ ಹೆಸರು ಕಾಳು ಉಸುಳಿ ಮಾಡಿರ್ತೀರಾ. ಈ ಥರ ಕಾಂಬಿನೇಷನ್ ನೀವು ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮೊದಲೇ ಹೇಳ್ದಂಗೆ ಫುಲ್ ಆಫ್ ಪ್ರೋಟೀನ್ಸು, ವಯಸ್ಸಾದವರು ಮಕ್ಕಳಿಗೆ ಎಲ್ರಿಗೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನ ಸ್ವಲ್ಪ ಹಿಂಡ್ಬಿಡೋಣ. ಹಿಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿರೋ ಹಾಗೆ ಸ್ವಲ್ಪ ಮುಚ್ಚಿಟ್ಬಿಡೋಣ. ಪ್ರೋಟೀನ್ ರಿಚ್ಚು ಉಸ್ಲಿ ರೆಡಿ ಆಯಿತು. ಇದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಅನ್ನ ಜೊತೆಗೆ ತಿಂದ್ರಂತೂ ಬಹಳ ಬೇಷಾಗಿರುತ್ತೆ, ಅದ್ಭುತವಾಗಿರುತ್ತೆ. ಅಥವಾ ನೀವು ಇಷ್ಟಪಟ್ಟರೆ ಚಪಾತಿ ಜೊತೆಗೂ ತಿನ್ಬೋದು, ಭಾಳ ಚೆನ್ನಾಗಿರುತ್ತೆ. ಇವತ್ತು ಇದು ನವರಾತ್ರಿ ದೇವಿಗೆ ನೈವೇದ್ಯ ಅಂತ ಮಾಡಿದ್ದೀನಿ. ಇದನ್ನು ದೇವಿಗೆ ಸಮರ್ಪಿಸಿಟ್ಟು ನಾವು ಎಲ್ಲ ಪ್ರಸಾದ ರೂಪದಲ್ಲಿ ಸ್ವೀಕರಿಸ್ತೀವಿ. ನೀವು ಎಲ್ಲ ಇದನ್ನು ಈ 9 ದಿನ ನವರಾತ್ರಿ ಸಮಯದಲ್ಲಿ ಯಾವಾಗಲೂ ಒಂದ್ಸಲ ಟ್ರೈ ಮಾಡಿ ಇದನ್ನು. ಇಷ್ಟು ಹೇಳಿ ನಮ್ಮ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ಲತಾ ಜಯರಾಮಿಂದ ನಮಸ್ಕಾರಗಳು.